Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಪಿಕ್ಕರು, ಪ್ಯಾಕರು, ಲೋಡರ್ ಕೆಲಸಕ್ಕೆ ಹುಡುಗರುಗಳು ಮಾತ್ರ ಬೇಕಾಗಿರೋದು. ಈ ಒಂದು ಕೆಲಸಕ್ಕೆ ಹುಡುಗರನ್ನ ಮಾತ್ರ ಈ ಕೆಲಸಕ್ಕೆ ಕೇಳಿದ್ದಾರೆ. ಮತ್ತು ಇದು ಬಂದು ಓನ್ಲಿ ಫಾರ್ ನೈಟ್ ಶಿಫ್ಟ್ ಮಾತ್ರ ಇರೋದು. ಈ ಒಂದು ಕೆಲಸಕ್ಕೆ ಪಿಕ್ಕರು, ಪ್ಯಾಕರು, ಲೋಡರು ಈ ಒಂದು ಕೆಲಸ ಇರೋದು ನೈಟ್ ಶಿಫ್ಟು ಮಾತ್ರ ಇರೋದು. ಈ ನೈಟ್ ಶಿಫ್ಟ್ ಬಂದು ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆವರೆಗೂ ಡ್ಯೂಟಿ ಟೈಮಿಂಗ್ಸ್ ಆಗಿರುತ್ತೆ. ಮತ್ತು ಇವ್ರಿಗೆ ಸಂಬಳನ ನೋಡೋದಾದರೆ ಹದಿನೈದು ಸಾವಿರ, ಪಿ ಎಫ್ ಮತ್ತು ಇ ಎಸ್ ಐ ಎಲ್ಲ ಕಟ್ಟಾಗಿ ನಿಮಗೆ ಹದಿನೈದು ಸಾವಿರ ಸಂಬಳ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತು ನಿಮಗಿಲ್ಲಿ ಮೂರು ಸಾವಿರ ರೂಪಾಯಿ ತನಕ ಇನ್ಸೆಂಟಿವ್ ಇರುತ್ತೆ. ಮತ್ತು ನಿಮಗೆ ಅಟೆಂಡೆನ್ಸ್ ಬೋನಸ್ ಅಂತ ಹೇಳಿ ಅದು ಸಪ್ರೇಟ್ ಇರುತ್ತೆ. ಇನ್ಸೆಂಟಿವ್ ಬೇರೆ, ಅಟೆಂಡೆನ್ಸ್ ಬೋನಸ್ ಬೇರೆ. ಇನ್ಸೆಂಟಿವ್ ಬಂದು ನಿಮಗೆ ಮೂರು ಸಾವಿರ ರೂಪಾಯಿ ತನಕ ಇರುತ್ತೆ. ಮೂರು ಸಾವಿರ ಅಲ್ಲ, ಮೂರು ಸಾವಿರ ರೂಪಾಯಿ ತನಕ ಇರುತ್ತೆ. ಮತ್ತು ನಿಮಗೆ ಅಟೆಂಡೆನ್ಸ್ ಬೋನಸ್ಸು, ನೀವು ಒಂದು ದಿನನೂ ರಜಾ ಹಾಕಿ ಮಾಡ್ತೀವಿ ಅಂದರೆ ಅದನ್ನೆಲ್ಲ ನೋಡಿ ನಿಮಗೆ ಅಟೆಂಡೆನ್ಸ್ ಬೋನಸ್ ಅಂತ ಹೇಳಿ ನಿಮಗೆ ಕೊಡ್ತಾರೆ. ಮತ್ತು ನಿಮಗೆ ಮೊಬೈಲ್ ರೀಚಾರ್ಜ್ಗೆ ಕೂಡ ಅಮೌಂಟನ್ನು ಕೂಡ ಕೊಡ್ತಾರೆ. ಇದು ಬಂದು ನಿಮಗೆ ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಯಾವ ಥರದ್ದು ಜಾಯ್ನಿಂಗಿಗೆ ಫೀಸ್ ಆಗಲಿ ಏನೂ ಇರೋದಿಲ್ಲ. ಇದು ಬಂದು ಕಂಪ್ಲೀಟ್ಲಿ ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಸೊ ಇದು ಲೊಕೇಶನ್ ಬಂದು ಬೆಂಗಳೂರಿನ kudlu gate, ಬೆಂಗಳೂರಿನ kudlu gate ಈ ಒಂದು ಲೊಕೇಶನಲ್ಲಿ ನಿಮಗೆ ಈ ಪಿಕ್ಕರು, ಪ್ಯಾಕರು, ಲೋಡರು ಈ ಒಂದು ಜಾಬ್ ನಿಮಗೆ ಸಿಗ್ತಾ ಇರೋದು. ಸೊ ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಏನು ಡೌಟ್ಸ್ ತಿಳ್ಕೊಂಡು ಒಂದು ಜಾಬ್ಗೆ ನೀವು ಜಾಯ್ನ್ ಆಗ್ಬೋದು. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆ ಈ ಒಂದು ವೀಡಿಯೋನ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಜಾಬ್ ಸಿಕ್ತಂಗೆ ಆಗುತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.